ಇಲ್ಲಿ ನೋಡಿ ಸರ್, ಇದನ್ನ ಹಾಕೋದ್ರಿಂದ ಸರ್, ಇಲ್ಲಿ ನೋಡ್ರಿ ನಮ್ಗೆ ಸಾವಯವ ಇಂಗಾಲ ಅಂತೀವಿ ಸರ್, ಇದೆಲ್ಲ ಸಾವಯವ ಇಂಗಾಲ ಸರ್. ಇದು ನೋಡಿ, ಈ ಸಾವಯವ ಇಂಗಾಲ ಸರ್, ಇದಕ್ಕೆ ಪ್ರತಿಯೊಂದು ಬರುತ್ತೆ ಸರ್. ಆಕ್ಚುಲಿ ಇದರಿಂದ ಎಣ್ಣೆನ ತಯಾರು ಮಾಡ್ತಾರೆ ಸರ್. ಏನ್ ಸರ್, ಎಣ್ಣೆನ ತಯಾರು ಮಾಡ್ತಾರೆ ಸರ್.
ಎದಕ್ಕೆ ಬರ್ಬೋದು ಸರ್?
ಅದೇ ಸರ್, ಸಾವಯವ ಇಂಗಾಲ ನಮಗೆ ಮೇನ್ ಸರ್. ಭೂಮಿಗೆ ಸಾವಯವ ಇಂಗಾಲ ಬೇಕು. ಒಂದು ಭೂಮಿ ಫಲವತ್ತತೆಯಿಂದ ಬೆಳಿಬೇಕಂದ್ರೆ ಸಾವಯವ ಇಂಗಾಲ ಇದ್ರೆ ಮಾತ್ರ ಅದು ಬೆಳೀತು ಸರ್. ಸಾವಯವ ಇಂಗಾಲ ಯಾವಾಗ ಕಮ್ಮಿ ಆಯ್ತು ಅಥವಾ ಮಿನಿಮಮ್ ಬೇಕಾದಷ್ಟು ಇಂಗಾಲಕ್ಕಿಂತ ಕಡಿಮೆ ಆಯ್ತು, ಅವಾಗ ಮರುಭೂಮಿ ಆಗಿ ಕನ್ವರ್ಟ್ ಆಗುತ್ತೆ ಸರ್. ತಕ್ಕಂತ ಕೋಲಿ ಅಂದಲ್ರಿ, ಈ ಕೋಲಿ ನಾವ್ ಏನ್ ಮಾಡ್ತಾ ಇದೀವಿ ಈಗ ಬಯೋಚಾರಾಗಿ ಮಾಡೋಕ ಇಲ್ಲೆಲ್ಲ ಡ್ರಮ್ ತುಂಬಿದೀವಿ. ಇದನ್ನ ನಾವು ಈ ತರ ಫಸ್ಟ್ ಲೇಯರ್ ಎಲ್ಲ ಸ್ವಲ್ಪ ಹತ್ಬೇಕು ಸರ್. ಎಲ್ಲ ಎಲ್ಲ ಇದು ಒತ್ಕೊಂಡ್ಮೇಲೆ ನಾವು ಈ ಕ್ಯಾಪ್ ಹಾಕ್ಬೇಕು ಸರ್. ಕ್ಯಾಪ್ ಹಾಕಿ ಆಮೇಲೆ ಚಿಮ್ನಿ ಹಾಕ್ಬೇಕು. ಅವಾಗ ನಮ್ಗೆ ಏನಾಗ್ತದೆ ಸರ್, ಈ ತರ ನಮ್ಗೆ ಹೇಳುವ ಅಂತ ಇದು ಸಿಗುತ್ತೆ ಸರ್. ಇಲ್ಲಿ ನೋಡಿ, ಬನ್ನಿ ಸರ್, ಇಲ್ಲಿ ಇಲ್ಲಿ ನೋಡಿ, ಬನ್ನಿ ಸರ್, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇವಾಗ ಕಸ ಕಡ್ಡಿ ಕಡೆ ಎಲ್ಲವೂ ಸರ್ ನಮ್ಗೆ ಇಲ್ಲಿ ಆಗ್ತವೆ ಸರ್. ಯಾವುದು ಕೂಡ ಸುಡೋದಿಲ್ಲ ನೋಡಿ. ಇಲ್ಲಿ ಈ ಮೆಕ್ಕೆಜೋಳ ರಾವದಿ, ಸಿಪ್ಪಿ, ಏನ್ ಸರ್, ಹೂವು, ಆದ್ರೆ ಇದು ನೋಡಿ ಸರ್, ಜುಟ್ಟದ ಕಡ್ಡಿ ನೋಡಿ ಸರ್, ಅದು ಕೂಡ ನಮ್ಗೆ ಏನಾಗುತ್ತೆ ಇಲ್ಲೇ ಕನ್ವರ್ಟ್ ಆಗುತ್ತೆ.
ನೋಡ್ರಿ, ಇದು ಒಂದು ಸಣ್ಣ ಕಡ್ಡಿ,
ಇಡ್ಲಿ ನಮ್ಗೆ ಏನಾಗ ಮಾಡ್ತಂದ್ರ ತೇವಾಂಶ ಹೀರಿಕೊಳ್ಳಲ್ಲಿ ಹೆಚ್ಚಿಗೆ ಇದು ಮಾಡ್ತಾರೆ.
ಕಡ್ಡಿ ಸದ್ಯಕ್ಕೆ ಇಡ್ಲೇ ಇದೆ.
ಯಾಕೆ ಮಾಡ್ಬೇಕು ಅಂದ್ರ ನಮ್ಗ ಈ ಇಡ್ಲಿ ಏನಿದೆಯಲ್ಲ, ಆ ಇಡ್ಲಿ ಭೂಮಿಯ ತೇವಾಂಶ ಹಿಡ್ಕೊಂಡ್ ಸರ್. ಮತ್ತು ಬಯೋಚಾರ ಸರ್, ಇಡ್ಲಿ ಒಳಗಡೆ ಪೋರಸಿಟಿ ಜಾಸ್ತಿ ಇರ್ತದೆ, ಅಂದ್ರೆ ರಂಧ್ರಗಳು, ಸೂಕ್ಷ್ಮ ರಂಧ್ರಗಳು ಜಾಸ್ತಿ ಇರ್ತಾವೆ. ಆ ಸೂಕ್ಷ್ಮ ರಂಧ್ರಗಳು ಏನ್ ಮಾಡ್ತಾವ ಅಂದ್ರೆ ನಾವು ಆ ಗಾಳಿಯನ್ನು ಹಿಡಿದಿಟ್ಕೊಂತವು ಮತ್ತು ನೀರಿನ ತೇವಾಂಶ ಹೆಚ್ಚು ಹಿಡಿದಿಟ್ಕೊಂತವು ಆ ಸೂಕ್ಷ್ಮ ರಂಧ್ರಗಳು. ಮತ್ತು ಇದಕ್ಕೆ ನಾವು ಈ ಇಡ್ಲಿಗೆ ನಾವು ನ್ಯೂಟ್ರಿಯೆಂಟ್ಸ್ ಆ್ಯಡ್ ಆನ್ ಮಾಡಿದ್ರೆ, ಅಂದ್ರೆ ನಾವು ಕೆಮಿಕಲ್ ಹೇಳ್ಬೇಕಾದ್ರೆ ಈ ನಾವು ಜಿಂಕ್ ನ್ಯೂಟ್ರಿಯೆಂಟ್ಸ್, ಜಿಂಕ್ ಮಿಕ್ಸರ್ ಅಂತೀವಲ್ಲ ನಾವು, ಏನ್ರಿ, ಆ ಜಿಂಕ್ ಮಿಕ್ಸರ್ಸ್ಗಳನ್ನೆಲ್ಲ ನಾವು ಅದ್ರಲ್ಲಿ ನೀರಲ್ಲಿ ಕಲಸಿ ಆ ನೀರಿನ ಡ್ರಮ್ ಒಳಗಡೆ ಈ ಇಡ್ಲಿಯನ್ನು ಹಾಕೋದ್ರಿಂದ ಆ ಎಲ್ಲ ನ್ಯೂಟ್ರಿಯೆಂಟ್ಸ್ಗಳನ್ನ ಇದು ಇಡ್ಲಿ ಏನ್ ಮಾಡಿ ಹೀರ್ಕೊಳ್ತೈತಿ. ಅದನ್ನ ನಾವು ಭೂಮಿಗೆ ಕೊಟ್ಟಿಗೆ ಗೊಬ್ಬರ ಜೊತೆ ಕೊಡೋದ್ರಿಂದ ಒಂದು ತೇವಾಂಶ ಹಿಡಿತೈತಿ ಮತ್ತು ನಮ್ಮ ಬೆಳೆಗಳಿಗೆ ಬೇಕಾದಂಥ ಸೂಕ್ಷ್ಮ ಪೋಷಕಾಂಶಗಳನ್ನ ಹಿಡಿದಿಟ್ಕೊಡೋದಂಥ ಸೂಕ್ಷ್ಮ ಪೋಷಕಾಂಶಗಳನ್ನ ಏನ್ ಮಾಡ್ತದೆ, ಬೆಳೆಗಳಿಗೆ ಬಿಡ್ತೈತಿ. ಸಣ್ಣ ಅದಕ್ಕೆ ಬೇಕಾದಾಗ ಎಲ್ಲ ಕೊಡ್ತಾ ಇರ್ತೈತಿ. ಇದು ಒಂದು ಇಡ್ಲಿಯ ನಮ್ಮ ಲಾಭಾಂಶಗಳು ಸರ್.
ನಮ್ಮಲ್ಲಿ ಸಿಗ್ತಕ್ಕಂಥ ಅಗ್ರಿಕಲ್ಚರ್ ವೇಸ್ಟ್ನ ಅದನ್ನ ನಾವು ಇಡ್ಲಿ ಮಾಡಿ ಭೂಮಿಗೆ ವಾಪಸ್ ನಾವು ಕಾರ್ಬನ್ ಆಗಿ ಮಾಡಿ ಕೊಡೋ.
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ತಾಲೂಕಿನ ಸಂಗೇರಿ ಗ್ರಾಮದಲ್ಲಿದ್ದೇನೆ. ಇಲ್ಲಿ ರೈತರು ಏನಂದ್ರ ಬಯೋಚೋರ್ ಅಂತ ಇದು ಅಂದ್ರೆ ಇಡ್ಲಿ ಮಾಡೋ ವಿಧಾನ, ಯಾವ ತರ ಇಡ್ಲಿಯಿಂದ ನಮಗ ಹೊಲಕ್ಕೆ ಅನುಕೂಲ ಆಗುತ್ತೆ, ಯಾವ ತರ ಲಾಭ ಆಗುತ್ತೆ ಇದು ಈ ಕೃಷಿ ಅಂತ ಹೇಳಿ ನಮ್ಮ ರೈತರ ಜೊತೆ ಮಾತಾಡೋಣ. ಸರ್ ನಮಸ್ತೆ ಸರ್.
ಸರ್ ನಮಸ್ತೆ.
ಸರ್, ನಿಮ್ಮ ಹೆಸರು ಇಬ್ರು ಪರಿಚಯ ಮಾಡ್ಕೊಂಡ್ರಿ.
ಸರ್, ನನ್ನ ಹೆಸರು ಆನಂದ್ ಕುಮಾರ್ ತಂದು, ಇವರು ಅನಿಲ್ ಕುಮಾರ್. ಹೇಳ್ರಿ.
ನಮಸ್ಕಾರ ಸರ್, ನನ್ನ ಹೆಸರು ಅನಿಲ್ ಸಿಂಗ್ ಅಂತ. ಬಯೋಚಾರ್ ಅಂದ್ರೆ ಮೇನ್ ಬಯೋಚಾರ್ ಅಂದ್ರೆ ಏನು, ನಮ್ಮಲ್ಲಿ ಸಿಗ್ತಕ್ಕಂಥ ಅಗ್ರಿಕಲ್ಚರ್ ವೇಸ್ಟ್ನ ಅದನ್ನ ನಾವು ಇಡ್ಲಿ ಮಾಡಿ ಭೂಮಿಗೆ ವಾಪಸ್ ನಾವು ಕಾರ್ಬನ್ ಆಗಿ ಮಾಡಿ ಕೊಡೋದು. ಅದು ಹೇಗೆ ಅಂದ್ರೆ, ಇದು ಬಯೋಚಾರ್ ಮಾಡುವಂತ ಒಂದು ಡ್ರಮ್. ಈ ಡ್ರಮ್ ನೋಡ್ರಿ, ಈ ಡ್ರಮ್ಗೆ ಫುಲ್ ಹೋಲ್ ಹಾಕಿರ್ತೀವಿ. ಯಾಕಂದ್ರೆ ಪೂರಾ ಹೋಲ್ ಇರ್ತದೆ. ಇಲ್ಲಿ ನಾವು ಇದರಲ್ಲಿ ಈ ಡ್ರಮ್ ಅಲ್ಲಿ ಪೂರ್ತಿ ವೇಸ್ಟ್ ಹಾಕ್ತೀವಿ. ಅಗ್ರಿಕಲ್ಚರ್ ವೇಸ್ಟ್ ಇದು ಮೆಕ್ಕೆಜೋಳದ ಸೊಪ್ಪು ಇರ್ಬೋದು, ದಂಟು ಇರ್ಬೋದು, ಬೇಜೋಳ ದಂಟು ಇರ್ಬೋದು, ಇದನ್ನೆಲ್ಲ ನಾವು ಹಾಕ್ತೀವಿ.
ಇದೊಂದು ಮಾಡಿ ತೋರಿಸ್ತೀನಿ ಅಷ್ಟು ಅಂತ.
ಹಾಕಿ ಈಗ ಮೊನ್ನೆ ಮೊನ್ನೆ ನಾವು ಮೆಕ್ಕೆಜೋಳದ ಲಂಚ್ ಅವೆಲ್ಲ ಹಾಕಿದಾಗ ಇದು ಪೂರ್ತಿ ಸುಟ್ಟಿಲ್ಲ, ಬೂದಿ ಆಗಿಲ್ಲ. ಇದು ನಿಮ್ಗೆ ಇಡ್ಲಿ ಆಗಿ ಕನ್ವರ್ಟ್ ಆಗಿದೆ. ನಿಮ್ಗೆ ಏನು ಸಣ್ಣ ಪದಾರ್ಥ, ನಿಮ್ಗೊಂದು ಕಡ್ಡಿ ಸತೆ ಇದರಲ್ಲಿ ನೀವು ಸುಡೋದ್ರಿಂದ ಅದು ಇಡ್ಲಿಯಾಗಿ ಕನ್ವರ್ಟ್ ಆಗ್ತದೆ. ಈ ರೀತಿ ನೋಡಿ, ಈ ಮುಚ್ಚಳನ ಈ ಆಕಾರದಾಗ ನಾವು ಮಾಡ್ಕೊಂಡಿವಿ.
ಯಾಕೆ ಇದ್ರ ಮ್ಯಾಗ ನಾವು ಚಿಮ್ನಿ ಹಾಕ್ಬೇಕು ಸರ್. ಈ ಚಿಮ್ನಿ ಹಾಕೋದ್ರಿಂದ ಏನಾಗ್ತಂದ್ರೆ ಎಲ್ಲ ಹೊಗೆ ಮೇಲೆ ಹೋಗುತ್ತೆ. ಮತ್ತೆ ಈ ಬಯೋಚಾರು ಯಾಕೆ ಮಾಡ್ಬೇಕು ಅಂದ್ರೆ ನಮ್ಗೆ ಈ ಇಡ್ಲಿ ಏನಿದೆಯಲ್ಲ, ಆ ಇಡ್ಲಿ ಭೂಮಿಯ ತೇವಾಂಶ ಹಿಡ್ಕೊಂಡ್ ಸರ್. ಮತ್ತು ಬಯೋಚಾರ ಅಂದ್ರೆ ಸರ್ ಇಡ್ಲಿ ಒಳಗಡೆ ಪೋರಸಿಟಿ ಜಾಸ್ತಿ ಇರ್ತದೆ, ಅಂದ್ರೆ ರಂಧ್ರಗಳು, ಸೂಕ್ಷ್ಮ ರಂಧ್ರಗಳು ಜಾಸ್ತಿ ಇರ್ತಾವೆ. ಆ ಸೂಕ್ಷ್ಮ ರಂಧ್ರಗಳು ಏನ್ ಮಾಡ್ತಾವ ಅಂದ್ರೆ ನಾವು ಆ ಗಾಳಿಯನ್ನು ಹಿಡಿದಿಟ್ಕೊಂತವು ಮತ್ತು ನೀರಿನ ತೇವಾಂಶನ ಹೆಚ್ಚು ಹಿಡಿದಿಟ್ಕೊಂತವು ಆ ಸೂಕ್ಷ್ಮ ರಂಧ್ರಗಳು. ಮತ್ತು ಇದಕ್ಕೆ ನಾವು ಈ ಇಡ್ಲಿಗೆ ನಾವು ನ್ಯೂಟ್ರಿಯೆಂಟ್ಸ್ ಆ್ಯಡ್ ಆನ್ ಮಾಡಿದ್ರೆ ಅಂದ್ರೆ ನಾವು ಕೆಮಿಕಲ್ ಹೇಳ್ಬೇಕಾದ್ರೆ ಈ ನಾವು ಜಿಂಕ್ ನ್ಯೂಟ್ರಿಯೆಂಟ್ಸ್, ಜಿಂಕ್ ಮಿಕ್ಸರ್ ಅಂತೀವಲ್ಲ ನಾವು, ಏನ್ರಿ, ಆ ಜಿಂಕ್ ಮಿಕ್ಸರ್ಸ್ಗಳನ್ನೆಲ್ಲ ನಾವು ಅದು ನೀರಲ್ಲಿ ಕಲಸಿ ಆ ನೀರಿನ ಡ್ರಮ್ ಒಳಗಡೆ ಈ ಇಡ್ಲಿಯನ್ನು ಹಾಕೋದ್ರಿಂದ ಆ ಎಲ್ಲ ನ್ಯೂಟ್ರಿಯೆಂಟ್ಸ್ಗಳನ್ನ ಇದು ಇಡ್ಲಿ ಏನ್ ಮಾಡಿ ಹೀರ್ಕೊಳ್ತೈತಿ. ಅದನ್ನ ನಾವು ಭೂಮಿಗೆ ಕೊಟ್ಟಿಗೆ ಗೊಬ್ಬರ ಜೊತೆ ಕೊಡೋದ್ರಿಂದ ಒಂದು ತೇವಾಂಶ ಹಿಡಿತೈತಿ ಮತ್ತು ನಮ್ಮ ಬೆಳೆಗಳಿಗೆ ಬೇಕಾದಂಥ ಸೂಕ್ಷ್ಮ ಪೋಷಕಾಂಶಗಳನ್ನ ಹಿಡಿದಿಟ್ಕೊಡೋದಂಥ ಸೂಕ್ಷ್ಮ ಪೋಷಕಾಂಶಗಳನ್ನ ಏನ್ ಮಾಡ್ತದೆ, ಬೆಳೆಗಳಿಗೆ ಬಿಡ್ತೈತಿ. ಸಣ್ಣ ಅದಕ್ಕೆ ಬೇಕಾದಾಗ ಎಲ್ಲ ಕೊಡ್ತಾ ಇರ್ತೈತಿ. ಇದು ಒಂದು ಇಡ್ಲಿಯ ನಮ್ಮ ಲಾಭಾಂಶಗಳು ಸರ್.
ಈಗ ನೀವು ಕೇಳ್ಬೋದು, ಅಲ್ಲಿ ಸರ ಈಗ ನಾವು ಮೆಕ್ಕೆಜೋಳ ಹಚ್ಚಿ ತೆನೆ ಮುರ್ಕೊಂಡು ನಾವು ಅಲ್ಲೇ ಬೆಂಕಿ ಹಚ್ಚಿ ಸುಟ್ಟು ಬಿಡ್ಬೋದಲ್ರಿ, ಅಲ್ಲಿನೂ ಇಡ್ಲಿ ಆಗ್ಬಿಡ್ತೈತಲ್ಲ ಅಂತೇಳಿ ಕೆಲವೊಬ್ರು ಕೇಳ್ತಾರೆ.
ಜನ ಸುಟ್ಟರೆ ಬಿಡ್ತಾರೆ.
ಹೌದು. ಆಮೇಲೆ ಕಬ್ಬಿನ ಕೋಲಿ ಆಯ್ತು, ಇದಾಯ್ತು, ಮೆಕ್ಕೆ ಭತ್ತದ ಹುಲ್ಲಾಯ್ತು, ಏನ್ ಮಾಡ್ಬಿಡ್ತಾರೆ, ಭೂಮಿಯಲ್ಲೇ ಸುಟ್ಟು ಬಿಡ್ತಾರೆ. ಅಲ್ಲಿ ನಮ್ಗೆ ಇಷ್ಟೆಲ್ಲ ಮಾಡೋದ್ ಯಾಕ, ಅಲ್ಲೇ ನಮ್ಗೆ ಕಾರ್ಬನ್ ಆಗಿ ಕನ್ವರ್ಟ್ ಆಗ್ಬಿಡ್ತದ ಅಂತೇಳಿ ಅಲ್ಲಿ ಆ ರೀತಿ
ರೆಡಿ ಮಾಡೋ ಅಗತ್ಯ ಇಲ್ಲ, ನಾವು ಅಲ್ಲೇ
ರೆಡಿ ಆಗ್ಬಿಡ್ತದೆ ಅಂತೇಳಿ ಅದನ್ನ ಮಾಡ್ತಾರೆ. ಅದನ್ನ ಮಾಡೋದ್ರಿಂದ ನಮ್ಗ ಅಲ್ಲಿ ಭೂಮಿಯಲ್ಲಿ ಇರೋಂತಹ ಜೀವಾಣುಗಳನ್ನು ಸುಟ್ಟೋಗ್ಬಿಡ್ತವೆ.
ಅಂದ್ರೆ ಬೆಂಕಿ ಹತ್ತೋದ್ರಿಂದ ಜೀವಾಣು.
ಬೆಂಕಿ ಹಚ್ಚೋದ್ರಿಂದ ಭೂಮಿ ಸುಡ್ತದ, ಸುಟ್ಟ ಮಣ್ಣಾಗ ಏನು ಇರೋದಿಲ್ಲ. ಒಂದು ಅದ್ರದ್ದು ಫರ್ಟಿಲಿಟಿ ಕಳ್ಕೊಂಡ್ಬಿಡ್ತದೆ, ಪ್ಲಸ್ ಅದರಲ್ಲಿರೋ ಜೀವಾಣುಗಳನ್ನು ಸುಟ್ಟೋಗ್ಬಿಡ್ತವೆ. ಈ ರೀತಿ ನಾವು ಮಾಡಿ ಹಾಕೋದ್ರಿಂದ ಅದರಲ್ಲಿ ಭೂಮಿ ಭೂಮಿಯಾಗಿ ಉಳಿತದೆ, ಭೂಮಿ ಹೊಲದ್ದು ಮಣ್ಣಿಂದ ಫರ್ಟಿಲಿಟಿನೂ ಇರ್ತದೆ, ಎಲ್ಲ ಚೆನ್ನಾಗಿ ಆಗ್ತದೆ.
ಮತ್ತೆ ಸರ್ ನೀವೇನು ಹೇಳಿದ್ರಲ್ಲ, ಕೆಲವರು ಕೇಳ್ತಾರ ಭೂಮಿ ಒಳಗೆ ಸುಟ್ರ ಅದು ಆಗುತ್ತಲ್ಲ ಅಂತಂದೆ. ಸುಟ್ರ ಒಂದು ಮ್ಯಾಕ್ಸಿಮಮ್ ಸರ ಬೂದಿ ಆಗುತ್ತೆ, ಇಡ್ಲಿ ಆಗೋದಿಲ್ಲ. ಮತ್ತೆ ಅವ್ರು ಹೇಳಿದಂಗ ಭೂಮಿಯ ಫಲವತ್ತತೆಗಳು ಮತ್ತು ಸೂಕ್ಷ್ಮ ಜೀವಗಳು ಎಲ್ಲ ಸತ್ತೋಗ್ತಾವೆ ಹೋದ್ರೆ. ಆದ್ರೆ ಇಡ್ಲಿ ಮಾಡೋ ಕೆಲಸ ಬೂದಿ ಮಾಡೋದಿಲ್ಲ. ಬೂದಿಯಲ್ಲಿ ಪೊಟ್ಯಾಶ್ ಅಂಶ ಜಾಸ್ತಿ ಇರುತ್ತೆ.
ಆಯ್ತು ರೀ, ಎಕ್ಸ್ಪ್ಲೇನ್ ಮಾಡಿ ಸರ್. ಈಗ ನಾವೆಲ್ಲ ಕೋಲಿ ಹಾಕಿ ಅಂತಂದು ವಿಡಿಯೋ ಮಾಡ್ಕತ್ತಿರಲ್ಲ ಸರ್? ಹೇಳಿ ಸರ್, ಎಲ್ಲ ಕೋಲಿ ಹಾಕಿ ಮಾಡಿವಿ ಅಂತ ಹೇಳ್ರಿ ಸರ್.
ಈಗ ನೋಡ್ರಿ, ಎಲ್ಲ ಕೋಲಿ ಹಾಕಿ ಡ್ರಮ್ನ ನಾವು ತುಂಬಿಸಿದ್ದೇವೆ. ಅದಕ್ಕೆ ಈಗ ಬೆಂಕಿ ಹಚ್ಚಿಬಿಡ್ತೇವೆ.
ಇದು ಬೂದಿ ಆಗೋದಿಲ್ಲ.
ಇಲ್ಲ ಸರ್, ಇದು ಬೂದಿ ಆಗೋದಿಲ್ಲ.
ಇದು ಬೂದಿ ಆಗೋದಿಲ್ಲ,
ಈಗ ನೋಡ್ರಿ, ನಾವೆಲ್ಲ ಕಸದ ಇದೆಲ್ಲ ನಾವು ಈಗ ಯೂಸ್ ಮಾಡ್ತಾ ಇರೋದು ಏನು ಸರ್, ವೇಸ್ಟಿಗೆ ನಮ್ಮ ಹೊಲ್ದಾಗ ಆಗಿರ್ತಕ್ಕಂಥ ಕೋಲಿ ಅಂದಲ್ರಿ, ಈ ಕೋಲಿ ನಾವ್ ಏನ್ ಮಾಡ್ತಾ ಇದೀವಿ ಈಗ ಬಯೋಚಾರಾಗಿ ಮಾಡೋಕೆ ಇಲ್ಲೆಲ್ಲ ಡ್ರಮ್ ತುಂಬಿದೀವಿ.
ಅಗ್ರಿಕಲ್ಚರಲ್ ವೇಸ್ಟ್.
ಇದನ್ನ ನಾವು ಈ ತರ ಫಸ್ಟ್ ಲೇಯರ್ ಎಲ್ಲ ಸ್ವಲ್ಪ ಹತ್ಬೇಕು ಸರ್. ಎಲ್ಲ ಎಲ್ಲ ಇದು ಒತ್ಕೊಂಡ್ಮೇಲೆ ನಾವು ಈ ಕ್ಯಾಪ್ ಹಾಕ್ಬೇಕು ಸರ್. ಕ್ಯಾಪ್ ಹಾಕಿ ಆಮೇಲೆ ಚಿಮ್ನಿ ಹಾಕ್ಬೇಕು. ಅವಾಗ ನಮ್ಗೆ ಏನಾಗ್ತದೆ ಸರ್, ಈ ತರ ನಮ್ಗೆ ಹೇಳುವ ಅಂತ ಇದು ಸಿಗುತ್ತೆ ಸರ್. ಇಲ್ಲಿ ನೋಡಿ, ಬನ್ನಿ ಸರ್, ಇಲ್ಲಿ ಇಲ್ಲಿ ನೋಡಿ, ಬನ್ನಿ ಸರ್, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇವಾಗ ಕಸ ಕಡ್ಡಿ ಕಡೆ ಎಲ್ಲವೂ ಸರ್ ನಮ್ಗೆ ಇಲ್ಲಿ ಆಗ್ತವೆ ಸರ್, ಯಾವುದು ಕೂಡ ಸುಡೋದಿಲ್ಲ. ನೋಡಿ ಇಲ್ಲಿ ಈ ಮೆಕ್ಕೆಜೋಳ ರಾವದಿ ಸಿಪ್ಪಿ ಏನ್ ಸರ್ ಹೂವು, ಆದ್ರೆ ಇದು ನೋಡಿ ಸರ್, ಜುಟ್ಟದ ಕಡ್ಡಿ ನೋಡಿ ಸರ್, ಅದು ಕೂಡ ನಮ್ಗೆ ಏನಾಗುತ್ತೆ ಇಡ್ಲೇ ಕನ್ವರ್ಟ್ ಆಗುತ್ತೆ.
ನೋಡ್ರಿ, ಇದು ಒಂದು ಸಣ್ಣ ಕಡ್ಡಿ,
ಇಡ್ಲಿ ನಮ್ಗೆ ಏನಾಗ ಮಾಡ್ತಂದ್ರೆ ತೇವಾಂಶ ಹೀರಿಕೊಳ್ಳಲ್ಲಿ ಹೆಚ್ಚಿಗೆ ಇದು ಮಾಡುತ್ತೆ ಸರ್.
ಕಡ್ಡಿ ಸತಿಗೆ ಇದ್ಲೇ
ಇದ್ರಾಗಿರ್ತಕ್ಕಂಥ ಸೂಕ್ಷ್ಮ ರಂಧ್ರಗಳು ನಮ್ಮ ನಾವು ಕೊಟ್ಟಂತ ಯಾಡನ್ ಮಾಡಿದಂತ ನ್ಯೂಟ್ರಿಯೆಂಟ್ಸ್ ಇರ್ತವೆ ಸರ್, ನ್ಯೂಟ್ರಿಯೆಂಟ್ಸ್ ಗಳನ್ನ ಇಟ್ಕೊಂತವು, ತೇವಾಂಶ ಇಟ್ಕೊಂತವು. ಎಂತ ಬ್ಯಾಸಿಗೆಯಲ್ಲಿ ಕೂಡ ಸರ್ ನಮ್ಗೆ ಅತಿ ಉತ್ತಮವಾದಂತ ಫಸಲು ಬರ್ತೈತಿ. ಮತ್ತೆ ನೀರಿನ ಅವಶ್ಯಕತೆ ನಮಗೆ ಬೀಳೋದಿಲ್ಲ, ಅಷ್ಟು ಚೆನ್ನಾಗಿ ನಮ್ಗೆ ಉತ್ತಮವಾಗಿ ಇದು ಬರುತ್ತೆ ಸರ್. ಅದು ಸ್ಪೆಷಲಿ ಸರ್, ಇದು ಎಲ್ಲಾ ಬೆಳೆಗೆ, ಎಲ್ಲಾ ಹೊಲಕ್ಕೂ ಮತ್ತೆ ಎಲ್ಲಾ ಭೂಮಿಗೂ ಎಲ್ಲಾ ಬೆಳೆಗೂ ಬೇಕು. ಇನ್ ಕೇಸ್ ಹೊರವಲದಲ್ಲಿ ಅಂದ್ರೆ ನಾವು ಮಳೆ ಆಶ್ರಿತ ಭೂಮಿ ಇರ್ತಾವ ಸರ್, ಮಸಾರಿ ಭೂಮಿ ಅಂತವಕ್ಕೆ ಇನ್ನೂ ಉತ್ತಮ ಸರ್. ಯಾಕಂದ್ರೆ ಅಲ್ಲಿ ನೀರಿನ ಕೊರತೆ ಜಾಸ್ತಿ ಆಗುತ್ತೆ ಸರ್. ಈ ಇಡ್ಲಿ ಹಾಕೋದ್ರಿಂದ ಸರ್ ನೀರಿನ ಕೊರತೆ ಜಾಸ್ತಿ ಆಗೈತಿ. ಇದು ನೀರಿನ ಕೊರತೆಯನ್ನು ಇದು ನಿವಾರಿಸ್ತೈತಿ,
ಅಂದ್ರೆ ಬರಗಾಲದಾಗ ಒಂದ್ ಒಳ್ಳೆ ಬೆಳೆ ಬರ್ಬೋದು ಸರ್.
ಒಳ್ಳೇದು ಸರ್. ಯಾರಾದ್ರೂ ರೈತರಿಂದ ಮಾಡೋರು ಸರ್, ಹೆಚ್ಚಿಗೆ ಮಾಡೋದು ಬೇಡ ಸರ್, ಕೇವಲ ಒಂದು ಸಾಲ ಮಾಡ್ಲಿ ಸರ್, 10 ಫೂಟ್ ಮಾಡ್ಲಿ ಇಲ್ಲ 2 ಫೂಟ್ ಮಾಡ್ಲಿ, ಮಾಡಿ ನೋಡ್ಲಿ ಸರ್. ಅದಕ್ಕೆ ಹಾಕಿದ್ಕೂ ಈ ಹಾಕದೇ ಇರೋ ಭೂಮಿಗೆ ವ್ಯತ್ಯಾಸ ಅವ್ರಿಗೆ ಗೊತ್ತಾಗ್ಬಿಡ ಸರ್. ಮತ್ತೆ ಕೇವಲ ಇಡ್ಲಿ ಹಾಕಿದ ಹೊಲಕ್ಕೂ ಇಡ್ಲಿ ಹಾಕಿದ ಹೊಲಕ್ಕೂ, ಅಥವಾ ಒಂದ್ ಸಾಲಿಗೆ ಇಡ್ಲಿ ಹಾಕಿ ಮಾಡಿ ಒಂದ್ ಸಾಲಿಗೆ ಇಡ್ಲಿ ಹಾಕಿದಂಗ ನೀವು ಬ್ಯಾಸಿಗೆಯಲ್ಲಿ ಮಾಡಿ ಅಥವಾ ಮಳೆಗಾಲದಲ್ಲಿ ಹೊರವಲದಲ್ಲಿ ಮಾಡ್ರಿ, ಅವ್ರಿಗೆ ಗೊತ್ತಾಗುತ್ತೆ ವ್ಯತ್ಯಾಸ ಏನಂತ ಸರ್.
ಅಂದ್ರೆ ಈಗ ಇಡ್ಲಿ ಹಾಕಿದ ಹೊಲಕ್ಕೂ
ಅಷ್ಟು ನಿಮ್ಗೆ ವ್ಯತ್ಯಾಸಗಳು ಗೊತ್ತಾಗ್ತದೆ ನಿಮ್ಗೆ.
ಸರ್, ಈ ತರ ಹಾಕಿಬಿಟ್ರೆ ಎಲ್ಲ ಬೂದಿ ಆಗ್ಬಿಡುತ್ತೆ, ಇಡ್ಲಿ ಹೆಂಗಾಗುತ್ತೆ ಸರ್?
ಇಡ್ಲಿ ಹೆಂಗಾಗುತ್ತೆ ಸರ್, ಅದಕ್ಕೆ ಇದು ಮೆಥಡ್ ಅಂತ ಸರ್. ಸರ್ ಇದು ಇಡ್ಲಿ ಮಾಡುವ ಈ ಬಟ್ಟೆ ಅಂತ ನಾವು ಕರಿತೀವಿ ಕನ್ನಡದಾಗ. ಇದು ಏನಾಗುತ್ತೆ ಸರ್, ಪೈರಾಲಿಸಿಸ್ ಮೆಥಡ್ ಅಂತ ಸರ್. ಈ ಕೆಳಗಡೆ ಹೋಲ್ ಹಾಕಿ ನೋಡಿದ್ರ ನೀವು, ಆ ಹೋಲ್ ಮುಖಾಂತರ ಏನಾಗುತ್ತೆ ಆಕ್ಸಿಜನ್ ಏರಳವಾಗಿ ಸಿಗೋದಿಲ್ಲ ಸರ್, ಕೊರತೆಯಲ್ಲಿ ಆಕ್ಸಿಜನ್ ಸಿಗುತ್ತೆ.
ಹಾ
ಕೊರತೆಯಲ್ಲಿ ಅಂದ್ರೆ ಅತಿ ಕಡಿಮೆ ಪ್ರಮಾಣದಲ್ಲಿ ಆಕ್ಸಿಜನ್ ಸಿಗೋದ್ರಿಂದ ಇದು ಬೆಂಕಿಯಾಗಿ ಬರೋದಿಲ್ಲ ಸರ್, ಅದು ಸಣ್ಣಾಗಿ ಸುಟ್ಕೊಂಡು ಹೋಗುತ್ತೆ. ಇದಕ್ಕೆ ಏನಂತಾರೆ ಅಂದ್ರೆ ಇಂಗ್ಲಿಷ್ನಾಗ ಪೈರಾಲಿಸಿಸ್ ಮೆಥಡ್ ಅಂತ ಕೇಳ್ತಾರೆ ಸರ್, ಅಥವಾ ಪೈರಾಲಿಸಿಸ್ ಪ್ರೊಸೆಸ್ ಅಂತಾರೆ. ಈ ಪೈರಾಲಿಸಿಸ್ ಅಂದ್ರೆ ಏನ್ ಸರ್, ನಾವು ಲಕ್ಕವಾಡ ಅಂತೀವಲ್ಲ ಸರ್, ನಾವು ಏನ್ ಸರ್ ಪ್ಯಾರಾಲಿಸಿಸ್ ಅಂತೀವಲ್ಲ ಸರ್, ಅಂದ್ರೆ ಅದು ತನ್ನ ಇದನ್ನ ಮೂಲ ಇದನ್ನ ಉಳಿಸ್ಕೊಂಡು ಸರ್ ಅದು ಇಡ್ಲಿ ಕನ್ವರ್ಟ್ ಆಗ್ಬಿಡುತ್ತೆ ಸರ್ ಅದು. ಮತ್ತೆ ಇಡ್ಲಿಗೆ ಸರ್ ಆಯುಷ್ಯ ಜಾಸ್ತಿ ಸರ್. ಈಗ ನೋಡ್ರಿ, ಇಡ್ಲಿ ಸಾವಿರಾರು ವರ್ಷಗಳಲ್ಲಿ ಅದು ಸವಿಯೋದಿಲ್ಲ, ಅದು ಕೊಳೆಯೋದಿಲ್ಲ. ಆದ್ರೆ ನೀವು ದೊಂಟು ಕಟ್ಟಿಗೆ ಏನಾಗ್ರಿ ಅದಕ್ಕೆ ಗೊಬ್ಬರ ಹೋಗುತ್ತೆ 2-3 ವರ್ಷದಲ್ಲಿ. ಮತ್ತೆ ಇಡ್ಲಿ ಬೇಗ ಕೊಳೆಯೋದಿಲ್ಲ. ಅದಕ್ಕೆ ನಾವು 10 ತಿಂಗಳಲ್ಲಿ ಇಡ್ಲಿ ಹಾಕ್ತಿವಿ, ತೇವಾಂಶ ಇರುತ್ತೆ ಮತ್ತೆ ಬಹಳ ಜನ ಬಾಳಿಕೆ ಬರ್ತಾನ ಒಂದು ಉದ್ದೇಶಕ್ಕೆ ಸರ್. ಹಂಗೆ ಇದು ಪೈರಾಲಿಸಿಸ್ ಮೆಥಡ್ ಸರ್. ಅಂದ್ರೆ ಅತಿ ಕಡಿಮೆ ಆಕ್ಸಿಜನ್ ಅದಕ್ಕೆ ಒದಗಿಸಿ ನಾವು ಇಗ್ನೇಷನ್ ಮಾಡೋದ್ರಿಂದ ಅಥವಾ ಬೆಂಕಿ ಹಚ್ಚೋದ್ರಿಂದ ಸರ್ ಅದು ಇಡ್ಲಿಯಾಗಿ ಕನ್ವರ್ಟ್ ಆಗುತ್ತೆ ಸರ್ ಅದು. ಈಗ ನೋಡಿ ಸರ್, ಈಗೆಲ್ಲ ಮ್ಯಾಗದ ಒಂದು ಲೇಯರ್ ಸುಟ್ಟಾಯ್ತು ಸರ್. ಈಗ ನೋಡಿ ಸರ್, ಇಲ್ಲಿ ಈಗ ನಾವು ಇದನ್ನ ಹಾಕಿ ಮುಚ್ತೀವಿ ಸರ್. ನಾವು ಸರ್ ಎಲ್ಲ ಕಡೆ ಬರ್ನಿಂಗ್ ಆಯ್ತು ಸರ್. ಈಗ ಏನ್ ಸರ್, ಈಗ ನೀವು ಇಷ್ಟ ಆದ್ಮೇಲೆ ಸರ್ ಸಾಕು ಸರ್. ಈಗ ನಾವು ಮೇಲೆ ಮುಚ್ಬೇಕು ಸರ್, ಸಾಕು ಸರ್.
ಅಷ್ಟೇ ಸಾಕು ಸರ್. ಸರ್ ಸುತ್ತಿ ನಾಲ್ಕು.
ಸರ್ ಇಲ್ಲಿ ನೋಡಿ ಸರ್, ಇಲ್ಲಿ ಹೋಲ್ಗಳಿದಾವೆ ಸರ್. ಇವು ಏನ್ ಮಾಡ್ತಾವ ಸರ್, ಈ ಫಸ್ಟ್ ಲೇಯರ್ ನಮಗೆ ಮುಚ್ಚಿದ ಮೇಲೆ ಸರ್ ಅದು ಬರ್ನ್ ಆಗಾಕ ನಮ್ಗೆ ಆಕ್ಸಿಜನ್ ಫಸ್ಟ್ ಒದಗಿಸ್ತೇವೆ ಸರ್. ಯಾಕೆ ಸಡನ್ ಆಗಿ ಕೆಳಗಿಂದ ಆಕ್ಸಿಜನ್ ಸಕ್ ಮಾಡಾಗಲ್ಲ ಸರ್ ಅದು.
ಹಾಂ ಹಾಂ.
ಸೊ ಇದು ಒಂದ್ಸಲ ಇದು ಸಕಿಂಗ್ ಆತಂತ ಸರ್, ನೆಕ್ಸ್ಟ್ ಏನಾಗ್ತದೆ ಅಂದ್ರೆ ಕೆಳಗಿಂದ ಆಕ್ಸಿಜನ್ ಸರ್ ತಗೊಂಡ ಸರ್. ನಾವು ಮತ್ತೆ
ಅಂದ್ರೆ ಈಗ ಸ್ಟಾರ್ಟಿಂಗ್ ಮೇಲೆ ಹೋಲ ಹೆಲ್ಪ್ ಮಾಡುತ್ತೆ.
ಮ್ಯಾಲಿಂದ ಇರ್ತದ.
ಮೇಲಿಂದ ತಗೊಂಡ ಸರ್ ಈ ಹೋಲ್ಗಳ ಮುಖಾಂತರ ಸರ್. ಇದು ಚಿಮ್ನಿ ಸರ್ ಇದು. ಇಲ್ಲಿ ನೋಡಿ ಸರ್, ಇದನ್ನ ಹಾಕೋದ್ರಿಂದ ಸರ್ ಇಲ್ಲಿ ನೋಡ್ರಿ ನಮ್ಗೆ ಸಾವಯವ ಇಂಗಾಲ ಅಂತೀವಿ ಸರ್. ಇದೆಲ್ಲ ಸಾವಯವ ಇಂಗಾಲ ಸರ್ ಇದು ನೋಡಿ. ಈ ಸಾವಯವ ಇಂಗಾಲ ಸರ್ ಇದು ಇದಕ್ಕೆ ಹತ್ಕೊಂಡ್ ಬರುತ್ತೆ ಸರ್. ಆಕ್ಚುಲಿ ಇದರಿಂದ ಎಣ್ಣೆನ ತಯಾರು ಮಾಡ್ತಾರೆ ಸರ್. ಏನ್ ಸರ್, ಎಣ್ಣೆನ ತಯಾರು ಮಾಡ್ತಾರೆ ಸರ್.
ಎದಕ್ ಬರ್ಬೋದು ಸರ್ ಅದು?
ಅದೇ ಸರ್ ಸಾವಯವ ಇಂಗಾಲ ನಮಗೆ ಮೇನ್ ಸರ್. ಭೂಮಿಗೆ ಸಾವಯವ ಇಂಗಾಲ ಬೇಕು. ಒಂದು ಭೂಮಿ ಫಲವತ್ತತೆಯಿಂದ ಬೆಳಿಬೇಕಂದ್ರೆ ಸಾವಯವ ಇಂಗಾಲ ಇದ್ರೆ ಮಾತ್ರ ಅದು ಬೆಳೆಯುತ್ತೆ ಸರ್. ಸಾವಯವ ಇಂಗಾಲ ಯಾವಾಗ ಕಮ್ಮಿ ಆಯ್ತು ಅಥವಾ ಮಿನಿಮಮ್ ಬೇಕಾದಷ್ಟು ಇಂಗಾಲಕ್ಕಿಂತ ಕಡಿಮೆ ಆಯ್ತು ಅವಾಗ ಮರುಭೂಮಿ ಆಗಿ ಕನ್ವರ್ಟ್ ಆಗುತ್ತೆ ಸರ್. ಈ ಭೂಮಿಯೊಳಗೆ ಎಷ್ಟೇ ಪೋಷಕಾಂಶ ಇದ್ರು ಕೂಡ ಸಾವಯವ ಇಂಗಾಲ ಅದು ಇಲ್ಲಂದ್ರೆ ಭೂಮಿ ಬೆಳೆಯೋದಿಲ್ಲ ಸರ್. ಅವಾಗಲೇ ಮರುಭೂಮಿ ಆಗೋದು. ಅದಕ್ಕೆ ನಮ್ಮ
ಅಂದ್ರೆ ನಮ್ಮ ಭೂಮಿಯಲ್ಲಿ ಸಾವಯವ ಇಂಗಾಲ ಇದ್ರೆ ಮಾತ್ರ.
ಹೌದು ಸರ್, ಅದಕ್ಕೆ ನಮ್ಮ ವಿಜ್ಞಾನಿಗಳು ಹೇಳ್ತಾರೆ ಸರ್, ಸಾವಯವ ಇಂಗಾಲ ಅಥವಾ ಕಾರ್ಬನ್, ಆರ್ಗಾನಿಕ್ ಕಾರ್ಬನ್ ಅಂತ ಸರ್. ಆರ್ಗಾನಿಕ್ ಕಾರ್ಬನ್ ಇಲ್ಲ ಅಂದ್ರೆ ಸರ್ ಭೂಮಿ ಬೆಳೆಯೋದಿಲ್ಲ ಸರ್. ಅದಕ್ಕೆ ಎಲ್ಲರೂ ನಮ್ಮ ವಿಜ್ಞಾನಿಗಳು ಹೇಳೋದೇನು ಸರ್, ಕೆವಿಕೆ ವಿಜ್ಞಾನಿಗಳು ಕೇಳಿ ಸರ್, ಎಲ್ಲ ವಿಜ್ಞಾನಿಗಳು ಕೇಳಿ ಇಲ್ರಿ ಭೂಮಿಗೆ ಸಾವಯವ ಇಂಗಾಲ ಒದಗಿಸ್ರಿ. ಅದಕ್ಕೆ ಹಸಿರು ಗೊಬ್ಬರ ಮಾಡೋದ ಸರ್. ಹಸಿರು ಗೊಬ್ಬರ ಯಾಕೆ ಮಾಡೋದ್ರೆ, ಹಸಿರು ಗೊಬ್ಬರ ಮಾಡೋದ್ರಿಂದ ಸರ್ ಸಾವಯವ ಇಂಗಾಲ ಉತ್ಪತ್ತಿ ಜಾಸ್ತಿ ಆಗುತ್ತೆ ಸರ್ ಅದು. ಅದಕ್ಕೆ ಅಟ್ಲೀಸ್ಟ್ ನಿಮ್ ಕೈಲಿ ಇದು ಮಾಡೋಕ್ಕಾಗಲ್ಲ ಹಸಿರು ಗೊಬ್ಬರ ಮಾಡ್ರಿ ಅಂತಾರೆ. ಇದು ಡೈರೆಕ್ಟ್ ಪ್ರೋಸೆಸ್ ಸರ್, ಅದು ಇಂಡೈರೆಕ್ಟ್ ಪ್ರೋಸೆಸ್ ಸರ್. ಹಸಿರು ಗೊಬ್ಬರ ಮಾಡೋದ್ರಿಂದ ಸಾವಯವ ಇಂಗಾಲ ಕೂಡ ಜಾಸ್ತಿ ಆಗುತ್ತೆ ಸರ್ ಅದರಲ್ಲಿ.
ಅಂದ್ರೆ ಈಗ ಹಸಿರಲ್ಲಿ ಗೊಬ್ಬರ ಮಾಡ್ಬೋದು, ಈ ತರ ಮಾಡ್ಬೋದು.
ಹಾ ಸರ್,
ಒಟ್ಟ ಹೆಂಗಾರ ಮಾಡ್ರಿ, ನಮ್ಮ ಮಣ್ಣಿನಲ್ಲಿ ಸಾವಯವ ಇಂಗಾಲ ಇರ್ಬೇಕು.
ನಿಮ್ಮ ಮಣ್ಣು ಮಣ್ಣಾಗಿರ್ಬೇಕು, ಮಣ್ಣು ಭೂಮಿ ಆಗಿರ್ಬೇಕು, ಫಲವತ್ತತೆ ಕೊಡ್ಬೇಕಂದ್ರೆ ಸರ್ ಸಾವಯವ ಇಂಗಾಲ ಬೇಕು ಸರ್. ಎಲ್ಲಿವರೆಗೂ ಸಾವಯವ ಇಂಗಾಲ ಇರ್ತೈತಲ್ಲ ಸರ್, ಅಲ್ಲಿವರೆಗೂ ಭೂಮಿ ತನ್ನ ಇಮ್ಯುನಿಟಿ ಉಳಿಸಿರ್ತದೆ ಸರ್. ಅಲ್ಲಿವರೆಗೆ ನೀವ್ ಏನ್ ಹಾಕಿದ್ರು ತಗೊಂಡ್ ಅದ್ ಏನ್ ಮಾಡ್ತಾರೆ ಫಲವತ್ತತೆ ಕೊಡ ಸರ್. ನೀವು ಸಾವಯವ ಇಂಗಾಲ ಇಲ್ಲ ಅಂದ್ರೆ ನೀವು ಒಂಥರ ಆಶೀರ್ವಾದ ಇಟ್ಟಂಗ ಸರ್ ಅದು. ನೀವು ಎಷ್ಟು ಆಕ್ಸಿಜನ್ ಕೊಟ್ಟರು ಅದು ಆಕ್ಸಿಜನ್ ಕೊಡೋದನ್ನ ಕಷ್ಟ ಸರ್. ಜೀವ ಆಕ್ಸಿಜನ್ ತೆಗೆದ ತಕ್ಷಣ ಜೀವ ಹೋಗುತ್ತಲ್ಲ, ಹಂಗ ಸಾವಯವ ಇಂಗಾಲ ಇಲ್ಲ ಅಂದ್ರೆ ನೀವ್ ಏನ್ ಕೊಟ್ಟು ಕೂಡ ವೇಸ್ಟ್ ಸರ್ ಇದು.
ಈ ನಮ್ಮ ಭೂಮಿ ಪರಿಸ್ಥಿತಿ ಹಂಗಾಗಿ ಆಕ್ಸಿಜನ್ ಲೆವೆಲ್ ಬಂದ್ಬಿಡುತ್ತೆ.
ಹಂಗಾಗಿದೆ ಸರ್. ಅದಕ್ಕೆ ಸರ್ ನಾವು HKC ಕೊಡ್ತಾ ಇದೀವಿ, ಏನು ಗೊಬ್ಬರ ಕೊಡ್ತಾ, ರಸಗೊಬ್ಬರ ಕೊಡ್ತಾ ಇದೀವಿ. ಬಟ್ ಇದರಿಂದ ಮುಂದೊಂದಿನ ಸರ್ ನಮ್ಗೆ ಬಹಳ ಕಠಿಣ ಆಗುತ್ತೆ ಸರ್. ಈ ರಸಗೊಬ್ಬರ ಜಾಸ್ತಿ ಕೊಡೋದ್ರಿಂದ ಸಾವಯವ ಇಂಗಾಲ ಕೊರತೆ ಆಗ್ತದೆ ಸರ್. ಯಾಕೆ ಎರೆಹುಳುಗಳು ಸಾಯ್ತಾ ಇದಾವು. ಮತ್ತೆ ಸರ್ ಎರೆಹುಳುಗಳು ಏನ್ ಮಾಡ್ತಾವ ಅಂದ್ರೆ ನ್ಯಾಚುರಲ್ ಆಗಿ ನಮ್ಮ ಭೂಮಿ ರಂಧ್ರಗಳು ಮಾಡ್ತಾವ ಸರ್. ಆ ರಂಧ್ರ ಮಾಡೋದ್ರಿಂದ ಭೂಮಿಗೆ ಹೇರಳವಾಗಿ ಆಕ್ಸಿಜನ್ ಸಪ್ಲೈ ಆಗುತ್ತೆ ಸರ್. ಮತ್ತೆ ಮಳೆಗಾಲದಾಗ ಸರ್ ರಂಧ್ರಗಳ ಮುಖಾಂತರ ನಮ್ಗೆ ನೀರಿನ ಇಂಗುವಿಕೆನೂ ಜಾಸ್ತಿ ಆಗುತ್ತೆ. ಇದು ಬೇಕಂತ ತೆಗೀರಿ ಸರ್ ವಿಡಿಯೋ.
ಈಗ ಸಾವಯವ ಇಂಗಾಲ ಜಾಸ್ತಿ ಮಾಡ್ಬೇಕಂತಂದ್ರೆ ನಾವ್ ಈ ತರ ನಮ್ಮ ಹೊಲದಲ್ಲಿರುವ ಕೃಷಿ ತ್ಯಾಜ್ಯಗಳನ್ನು ಈ ತರ ಇಡ್ಲಿ ರೂಪದ ಮಾಡಿ ಕೊಡೋದು ಬೆಸ್ಟ್.
Best sir.
ಬೇರೆ ಬೇರೆ ಯಾವ ರೀತಿ ನಮ್ಗ ಬೆಳೆಗೆ ಅನುಕೂಲ ಆಗುತ್ತೆ?
ಅದೇ ಸರ್, ಈ ಇಲ್ಲಿಂದ ನಮ್ಮ ಮೂಲ ಅನುಕೂಲ ಅಂದ್ರೆ ಇದೆ ಸರ್. ಇದು ನಮ್ಗೆ ಏನ್ ಮಾಡ್ತಂದ್ರೆ ಒಂದು ಮಣ್ಣಿನ ಗುಣಮಟ್ಟವನ್ನು ಹೆಚ್ಚಿಗೆ ಮಾಡ್ತೈತಿ, ಮಣ್ಣಿನಲ್ಲಿ ಸಾವಯವ ಇಂಗಾಲವನ್ನು ಜಾಸ್ತಿ ಮಾಡ್ತೈತಿ. ಆಮೇಲೆ ಮಣ್ಣಿಗೆ ಬೇಕಾದಂತ ಪೋಷಕಾಂಶಗಳನ್ನು ನಾವು ಇದನ್ನ ಗೊಬ್ಬರ ಜೊತೆಗೆ ಕೊಡೋದ್ರಿಂದ, ನಾವು ಕೊಟ್ಟಿಗೆ ಗೊಬ್ಬರ, ಎರೆಹುಳು ಗೊಬ್ಬರ ಈ ತರ ಕೊಟ್ಟಿಗೆ ಗೊಬ್ಬರ ಜೊತೆ ಕೊಡೋದ್ರಿಂದ ಅದ್ರಾಗ ಇರ್ತಕ್ಕಂಥ ಸೂಕ್ಷ್ಮ ಪೋಷಕಾಂಶಗಳು, ಮೂಲ ಪೋಷಕಾಂಶಗಳು ಏನ್ ಸರ್ ಎಲ್ಲ ಪೋಷಕಾಂಶಗಳನ್ನು ಅದು ಮತ್ತು ಜೀವಾಣುಗಳನ್ನು, ಬ್ಯಾಕ್ಟೀರಿಯಾಗಳನ್ನು ಮೈಕ್ರೋಬಿಯಲ್ ಆಕ್ಟಿವಿಟಿ ಆಗುವಕ ಎಲ್ಲದಕ್ಕೂ ಅನುಕೂಲ ಮಾಡ್ಕೊಡಿ ಸರ್ ಇಡ್ಲಿ. ಹಾಗೆ ಇಡ್ಲಿ ಒಳಗಡೆ ಸಣ್ಣ ಸಣ್ಣ ರಂಧ್ರಗಳಂತೀವಿ ಸರ್ ನಾವು, ಅಥವಾ ಇಂಗ್ಲೀಷ್ನಾಗ ಪೋರಾಸಿಟಿ ಅಂತೀವಿ ನಾವು. ಆ ಪೋರಾಸಿಟಿ ಇರೋದ್ರಿಂದ ಅದರಲ್ಲಿ ಸರ್ ಯಥೇಚ್ಛವಾಗಿ ಗಾಳಿ, ಯಥೇಚ್ಛವಾಗಿ ನಮ್ಗೆ ಮೈಕ್ರೋಬಿಯಲ್ ಆಕ್ಟಿವಿಟಿ ಆಗೋಕೆ ಜಾಗ ಸಿಗೋದ್ರಿಂದ ಅದು ಮೈಕ್ರೋಬಿಯಲ್ ಆಕ್ಟಿವಿಟಿ ಜಾಸ್ತಿ ಆಗ್ತವು. ಮತ್ತು ಅದರಲ್ಲಿ ಇರ್ತಕ್ಕಂಥ ತೇವಾಂಶ ಸರ್ ಅವು ಇನ್ನೂ ಹೆಚ್ಚು ಕಾಲ ಬದುಕುವಕ ಲೈಫ್ ಸೈಕಲ್ ಇನ್ಕ್ರೀಸ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಸರ್. ಮತ್ತೆ
ಸರ್, ಅಂದ್ರೆ ಇಡ್ಲಿಯಲ್ಲಿ ಹೋಗಿ ಅವು ತಮ್ಮ
ಮತ್ತೆ ಜೀವಕೋಶಗಳು ಸರ್, ಈಗ ನಾವು ಈಗ ಒಂದು ಸಣ್ಣ ಒಂದು ಉತ್ತ ಇತ್ತಂದ್ರೆ ಅಲ್ಲಿ ಒಂದು ಗುದ್ದ ಉತ್ತದ ಸರ್, ಆ ಉತ್ತಲ್ಲಿ ಹೋಗಿ ಅವು ಮನೆ ಮಾಡ್ತಾರೆ ಇಲಿಗಳು ಗುತ್ತ ಉತ್ತ ಮಾಡ ಇದು ಮಾಡ್ತಾರೆ ಸರ್, ತೆಗಿತೀವಿ ಸರ್.
ಅಂದ್ರೆ ತಂಪಿರೋದಕ್ಕೆ ಹೋಗ್ತಾವ.
ಅಂದ್ರೆ ನಮ್ಗೆ ಆ ಮನೆ ಇತ್ತಂದ್ರೆ ನಮ್ಮ ಮನೆದು ಶೇಪ್ ವಾಸ ಮಾಡ್ತೀವಿ ಸರ್. ಈಗ ಜೀವಾಣುಗಳು ಭೂಮಿಗೆ ಹೊರ ಚೆಲ್ಲಿದಾಗ ಹೆಂಗಾಕವು, ಆ ಜೀವಾಣುಗಳಿಗೆ ಬದುಕೋಕೆ ಒಂದ್ ಏನೋ ಒಂದು ಮನೆ ಇದ್ದಾಗ ಏನಾಗ ಸರ್, ನಮಗೆ ಇಡ್ಲಿ ಕಣ್ಣಿ ಕಾಣೋ ಸಣ್ಣ ವಸ್ತು ಸರ್, ಅದ್ರಲ್ಲಿ ಪೊರಾಸಿಟಿ ರಂಧ್ರಗಳು ನಮ್ಗೆ ಕಣ್ಣಿ ಕಾಣೋದಿಲ್ಲ ಸರ್. ಬಟ್ ಜೀವಾಣುಗಳಿಗೆ ಸರ್ ನಮ್ ಕಣ್ಣಿಗೆ ಕಾಣದೇ ಇರ್ತಕ್ಕಂಥ ಬ್ಯಾಕ್ಟೀರಿಯಾ, ಮೈಕ್ರೋಬಿಯಲ್ ಆಕ್ಟಿವಿಟೀಸ್ ಮಾಡತಕ್ಕಂಥ ಬ್ಯಾಕ್ಟೀರಿಯಾಗಳಿಗೆ ಅದೇ ಒಂದ್ ದೊಡ್ಡ ಮನೆ ಸರ್, ಅರಮನೆ. ಅದಕ್ಕೆ ಬೇಕಾದೇನು ಸರ್ ತೇವಾಂಶ. ತೇವಾಂಶ ಇತ್ತಂದ್ರೆ ಮತ್ತೆ ಆತಲ್ಲ ಸರ್, ಮತ್ತೆ ಭಾಳ ದಿನ ಬದುಕ್ತಿಲ್ಲ ಸರ್ ಇನ್ನೊಂದಿಸ್ತೀನಿ ಹಂಗೆ ಸರ್. ಅದು ಮನೆ ಬೇಕು ಸರ್.
ಬಟ್ ಒಂದ್ ಮನಿ ಬೇಕು.
ಸರ್ ಈಗ ನೋಡಿ ನಾವು ಆವಾಗ ನಾವು ಇದಕ್ಕೆ ಉರಿ ಹಚ್ಚಿ ನಾವು ಇದನ್ನ ಇಟ್ಟಿದ್ದೀವಿ ಸರ್.
ಹ್ಮ್.
ಈಗ ಆಲ್ರೆಡಿ ಟೈಮ್ ಭಾಳ ಆಯ್ತು.
ಹಾಂ ಸರ್.
ಈಗ 1.5 ತಾಸು ಆಯ್ತು ಸರ್. ಈಗ ಇನ್ನು ನಾವು ನೋಡ್ಬೇಕು ಸರ್, ಹೊಗೆ ಕಮ್ಮಿ ಆಯ್ತು ಸರ್.
ಹ್ಮ್.
ನಾನು ಹೇಳಿದ್ನಲ್ಲ, ಹೊಗೆ ಕಮ್ಮಿ ಆದಾಗ ನಾವು ಇದನ್ನ ಮುಚ್ಚಬೇಕು ಅಂತ ಹೇಳಿ ಸರ್.
ಹಾಂ ಸರ್.
ನಾನು ಅಂದ್ರೆ ದಮ್ ಕಟ್ಟೋದಂತೀವಿ ಸರ್ ನಮ್ಮ ಕಡೆ.
ಹಾಂ ಹಾಂ
ನಾವು ಈಗ ಹೊಗೆ ಕಮ್ಮಿ ಆಯ್ತು ಮತ್ತೆ ಇದು ಕಂಪ್ಲೀಟ್ ಆಗಿ ನಮ್ಗೆ ಸುಟ್ಟೈತಿಲ್ಲ ಅಂತ ಗೊತ್ತಾದಂಗೆ ಸರ್, ಇದು ನಾವು ಒಂದು ಡೈರೆಕ್ಟ್ ಮುಟ್ಬಿಟ್ರೆ ಸರ್. ಯಾಕಂದ್ರೆ ತುಂಬಾ ನೇರವಾಗಿ ಕೆಬ್ಬಣಕ್ಕೆ ಉರಿ ತಾಗೋದ್ರಿಂದ ಭಾಳ ಹೀಟ್ ಇರುತ್ತೆ ಸರ್.
ಹ್ಮ್. ಹಾಂ ಹ್ಮ್.
ಹಂಗಾಗಿ ನಾವ್ ಏನ್ ಮಾಡ್ತೀವಿ, ಒಂದು ಬಾಟ್ಲಾಗ ಸರ್ ಒಂದು ಹೋಲ್ ಹಾಕೊಂಡು ನಾವು ಇದನ್ನ ನಾವು ಟೆಕ್ನಿಕಲ್ ವರ್ಡ್ ಅಲ್ಲಿ ಹೇಳ್ಕೊಂಡು ಟೆಸ್ಟ್ ಅಂತೀವಿ ಸರ್.
ಹ್ಮ್. ಹ್ಮ್.
ಇದು ಟೆಸ್ಟಿಂಗ್ ಪರ್ಪಸ್ ಇರ್ತೀವಿ ಸರ್ ಈ ತರ ಏನ್ ಸರ್. ನೋಡಿ ನಾವು ನೀರ್ ಹಾಕ್ಬೇಕು ಸರ್. ನೀರ್ ಎಲ್ಲಿವರೆಗೆ ಬಂತ ನೋಡಿ ಸರ್. ಸೊ ಈ ತೆಳಗಂತ ನೀರ್ ಬಂತ ಸರ್.
ಹ್ಮ್.
ನೋಡಿ ಸರ್, ಎಲ್ಲ ಸುತ್ತಲೂ ಇಲ್ಲಿ ನೋಡಿ ಸರ್, ಬನ್ನಿ ಎಲ್ಲ ಕಡೆ ಅಂದ್ರೆ ಕೆಳಗಿನ ಮಟ್ಟ ಸರ್ ಅದು ಬೆಂಕಿ ಬಂದ ಸರ್, ಅದು ಕಾಣ್ತಾ ಸರ್?
ಹಾಂ ಹಾಂ ಎಲ್ಲ ಒಣಗಿ ಹೋಗುತ್ತೆ.
ಅಂದ್ರೆ ಇಲ್ಲಿವರೆಗೆ ಬೆಂಕಿ ಬಂತಂದ್ರೆ ಇಲ್ಲಿವರೆಗೆ ಬೆಂಕಿ ಸುಡ್ತಾ ಇದೆ ಸರ್.
ಹಾಂ ಹ್ಮ್.
ಈಗ ಮ್ಯಾಲೆ ನಮ್ಗೆ ಹೊಗೆ ಕಮ್ಮಿ ಆಗಿದೆ, ಕೆಳಗಡೆ ಎಲ್ಲ ಕಂಪ್ಲೀಟ್ ಸುಟ್ಟೈತೆ ಸರ್.
ಹ್ಮ್. ಹ್ಮ್.
ಇನ್ನು ನಾವು ಹಿಂಗ ಬಿಟ್ರೆ ನಮ್ಗೆ ಏನಾಗ್ತದೆ ಸರ್, ಬೂದಿ ಆಗುತ್ತೆ ಸರ್, ಅದು ಇಡ್ಲಿ ಆಗೋದಿಲ್ಲ.
ಬೂದಿ ಆಗುತ್ತೆ. ಹಾಂ ಹಾಂ
ಸೊ ಅದಕ್ಕೆ ನಾವೇನ್ ಮಾಡ್ಬೇಕು ಸರ್, ಇಲ್ಲೇನ ಈ ಹೋಲ್ಗಳು ಅದಾವಲ್ಲ ಸರ್, ಹೋಲ್ಗಳು ಮತ್ತೆ ಇದ್ರ ಗ್ಯಾಪ್ಗಳು ಸರ್, ಇದನ್ನೆಲ್ಲ ನಾವು ಸೀಲ್ ಮಾಡ್ಕೋಬೇಕು ಸರ್.
ಹಾಂ ಓ
ಈ ಸೀಲ್ಗಳು ಹೆಂಗ್ ಮಾಡ್ಬೇಕು ಸರ್, ನಾವು ಈ ತರ ಮಣ್ಣಿನ ರಾಡ್ ಸರ್, ಕ್ಲೇ
ಸರ್, ಅದು ಹೋಲ್ ಬಂದ್ ಮಾಡಲಿಲ್ಲ ಅಂದ್ರೆ ಬೂದಿ ಆಗ್ಬಿಡುತ್ತೆ.
ಬೂದಿ ಆಗುತ್ತೆ ಸರ್. ಯಾಕಂದ್ರೆ ಏರೇಷನ್ ಆತಂದ್ರೆ ಸರ್ ಅದು ಕಂಪ್ಲೀಟ್ ಬೂದಿ ಆಗ್ಬಿಡುತ್ತೆ ಸರ್.
ಹಾಂ
ಸೊ ನಾವು ಈ ತರ ನೋಡಿ ಸರ್, ಈ ತರ ರಾಡಿ ಮಾಡ್ಕೋಬೇಕು ಸರ್ ಕೈಯಾಗ.
ಹಾಂ ಹಾಂ ಹಾಂ
ಸೊ ಆದಷ್ಟು ಜಾಸ್ತಿ ರಾಡಿ ಮಾಡ್ಕೇರಿ, ಯಾಕಂದ್ರೆ ಇದೆಲ್ಲ ಭಾಳ ಸುಡ್ತಾ ಇರ್ತದೆ ಸರ್.
ಹಾಂ ಸರ್.
ಈಗ ಸುಡೋದ್ರಿಂದ ಸರ್ ಏನಾಗಂದ್ರೆ ಕೈ ಇದಾಗ ಸರ್ ಇವೆಲ್ಲ. ಇಲ್ಲಿ ನೋಡಿ ಸರ್, ಏನ್ ಸರ್ ಇದನ್ನ ನಾವು ಮಾಡ್ಬೇಕು ಸರ್, ಇದನ್ನ ಕ್ಲೇ ಈ ತರ ಇದಕ್ಕೆಲ್ಲ ಮೆತ್ತಬೇಕು ಸರ್, ಈ ಓರಿಗಳಿಗೆಲ್ಲ ಕಂಪ್ಲೀಟ್ ಆಗಿ ಸರ್.
ಹ್ಞೂ. ಅಂದ್ರ ಆ ಹೋಲ್ ಮುಚ್ಚಿ ಬಿಡಕ್ ಸರ್.
ಹಾ, ಓಲು
ಕುಕ್ಕರ್ನ ಗ್ಯಾಸ್ಕೆಟ್ ಹಾಕಿ ಮುಚ್ಚದಂಗೆ.
ಹಾ
ಓಲು ಇದು ಕ್ಯಾಪು ಏರಿಯೇಷನ್ ಇರ್ತದೆ ಸರ್, ಸಂಧಿ ಇರ್ತದೆ ಸರ್ ಕ್ಯಾಪಿಂದು, ಅಲ್ಲಿ ಇದೆಲ್ಲ ಕಂಪ್ಲೀಟ್ ಬಂದಾಗ್ಬೇಕು ಸರ್ ಅದು.
ಹಾಂ ಹೋ
ಅಂದ್ರೆ ಸರ್ ಇದ್ರ ಮುಖಾಂತರ ಗಾಳಿ ಆಡೋದಿಲ್ಲ ಸರ್.
ಹ್ಞೂ ಹ್ಞೂ ಸರ್.
ಗಾಳಿ ಯಾವಾಗ ಆಡೋದಿಲ್ಲ ಸರ್ ಅದು, ಈ ಉರಿ ಏನಾಗ ಸರ್ ಬಂದಾಗ ಸರ್ ತಾನಾಗಿ ತಾನು ಆರದು ಸರ್.
ಹ್ಞೂ ಹ್ಞೂ
ಕೂಲಿಂಗ್ ಅಂತ ಸರ್ ನಾವು
ಹ್ಞೂ
ಅಂದ್ರೆ ಅದೇ ವಾತಾವರಣದಲ್ಲಿ ಅದು ಕೂಲ್ ಆಗುತ್ತೆ ಸರ್ ಅದು.
ಹ್ಞೂ
ಏನು ಸರ್ ಎಲ್ಲ ಬಂದೈತೆ ಸರ್ ಇದು. ಈ ಮತ್ತೆ ಮಾಡ್ಬೇಕು ಸರ್, ನಾವು ಈ ಚಿಮ್ನಿ ತೆಗಿಬೇಕು ಸರ್ ಈಗ.
ಹ್ಞೂ ಸರ್ ಸುಡುತ್ತಾ?
ಆಲ್ಮೋಸ್ಟ್ ಎಲ್ಲ ಕಮ್ಮಿ ಆಗಿದೆ ಸರ್ ಈಗ.
ಹಾಂ
ಇದು ಭಾಳ ಸುಡ್ತಾ ಇರ್ತದೆ ಸರ್, ಮತ್ತೆ ನೀವು ಡೈರೆಕ್ಟ್ ಮುಟ್ರಿ, ಯಾಕಂದ್ರೆ ನಾನು ಕ್ಲೇ ಮುಟ್ಟಿರಲ್ಲ, ಮಣ್ಣು ಮುಟ್ಟಿರಲ್ಲ, ಹಂಗಾಗಿ ನಾನು ಇದು ಮುಟ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಈಗ ನೋಡಿ ಸರ್, ನಮ್ಮ ಕಡೆ ಇದು ಹಳೆ ಕುಕ್ಕರ್ ಸರ್, ಅದನ್ನ ಮಾಡ್ತಾ ಇದ್ದೀನಿ. ನಿಮ್ಮ ಕಡೆ ಯಾವ್ದು ಬಾಂಡ್ಲಿ ಇದೆ, ಅದು ಗಡಿಗೆ ಗಡಿಗೆ ಯಾವ್ದು ಡಬರಿ ಓಲ್ ಇರ್ಬಾರ್ದು ಸರ್.
ಹಾಂ ಹಾಂ ಹ್ಞೂ
ಆ ಥರ ಒಂದು ಯಾವ್ದಾರು ತಗೊಂಡು ಸರ್ ಡಬ್ಬ ಹಾಕಿ ಸರ್. ಇದು ಡಬ್ಬ ಹಾಕಿ ಮೇಲೆ ಸೇಮ್ ಮಣ್ಣು ಹಾಕಿಬಿಡ್ಬೇಕು ಸರ್.
ಓ
ಇಷ್ಟು ಹಾಕಿಬಿಟ್ರೆ ಒಂದು ತಾಸು 2 ತಾಸ್ನಾಗ ಸರ್ ಇದೇನಾಗ್ತದೆ ಪೂರ್ಣ ಇದು ಎಲ್ಲ ರೀತಿ ಗಾಳಿ ಕಟ್ಟಾಕಿ ಸರ್ ಬಂದಾಗಿ
ಹ್ಞೂ ಹಾಂ
ನಮ್ಗೆ ಏನಾಗಿದೆ ಇಡ್ಲಿ ಆಗಿಬಿಡುತ್ತೆ ಸರ್ ಇದು.
ಇಲ್ಲೇ ಬಿಡುತ್ತೆ ಸರ್.
ಹಾಂ ನೋಡಿ, ಇದನ್ನೆಲ್ಲ ಮುಚ್ಚಿದಾಗ ನೋಡಿ ಸರ್, ಇನ್ನು ಸ್ವಲ್ಪ ಪ್ರಮಾಣದಾಗ ಇಲ್ಲಿ ಹೋಗಿ ಕೆಳಗಾಸಿ ಬರುತ್ತೆ ಸರ್ ಇದು.
ಸರ್ ನೀವು ಕೆಳಗೇನು ಬೆಂಕಿ ಹಚ್ಚಂಗೇ ಇಲ್ಲ, ಆದ್ರೆ ಕೆಳಗೆ ಹೋಗಿ ಬರುತ್ತೆ.
ಅಲ್ಲಿ ನೋಡಿ ಸರ್, ಇಲ್ಲ ಇಲ್ಲ, ಹಾಂ, ಯಾಕಂದ್ರೆ ಸ್ವಲ್ಪ ಒಂದು 5-10 ನಿಮಿಷ ಬರುತ್ತೆ ಸರ್ ಆ ಥರ.
ಹಾಂ
ಅಂದ್ರೆ ಇದು ಬಾಯಿ ಕಟ್ಟಿದ ತಕ್ಷಣ ಸರ್ ಅದು ಏನಾಗ್ತದೆ ರಿವರ್ಸ್ ಓಡೋಕೆ ಟ್ರೈ ಮಾಡಿ ಸರ್.
ಹ್ಞೂ
ಯಾವಾಗ ಏನು ನೋಡಿ ಯಾವ್ದೋ ಒಂದು ಪಾಸ್ ಆಗ್ಬೇಕು ಸರ್, ಟೂ ವೇ ಇರ್ಬೇಕು ಸರ್.
ಹ್ಞೂ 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 ಹ್ಞೂ
ಹಿಂಗ್ ಬಂದು ಹಿಂಗೆ ಹೋಗ್ತಿರ್ಬೇಕು, ವೆಂಟಿಲೇಷನ್ ಆಗ್ಬೇಕು. ಇನ್ನು ಒಂದೇ ಕಡೆ ಇರೋದ್ರಿಂದ ಸರ್ ಅದು ಗಾಳಿ ಇರೇಷನ್ ಆಗ್ಲಾರ್ದಂಗ ಅಲ್ಲೇ ಅದು ಸ್ಟಾಪ್ ಆಗಿ ಅದು ಇರ್ತಕ್ಕಂಥ ಬೆಂಕಿ ಕೆಂಡ ಮತ್ತೆ ಎಲ್ಲ ಸರಿ ಆಗ್ತದೆ, ದಮ್ ಕಟ್ಟಿ ಅದು ಅಲ್ಲೇ ಆರ್ತದೆ ಸರ್.
ಹ್ಞೂ ಹ್ಞೂ
ಹಂಗಾಗಿ ಇಡ್ಲಿ ಆಸ್ ಎ ಪ್ಯಾರಲೈಸಿಸ್ ಏನಿರುತ್ತಲ್ಲ ಹಂಗೆ ಇರುತ್ತೆ ಸರ್, ಅದು ಸುಟ್ಟು ಬೂದಿ ಆಗೋದಿಲ್ಲ, ಬೂದಿ ಆಗೋದಿಲ್ಲ ಸರ್.
ಹ್ಞೂ ಬುದ್ಧಿ ಆಗೋದಿಲ್ಲ ಸರ್.
ಇದನ್ನು ಸರ್ ಇದು ಮುಗಿದ ಮೇಲೆ ಸರ್ ಆರೈತಿಲ್ಲ ಅಂತಂದ್ರೆ ನೇರವಾಗಿ ಮುಟ್ಟೋದ ಬೇಡ ಸರ್.
ಹ್ಞೂ
ಆಕ್ಚುಲಿ ಯಾಕಂದ್ರೆ ಭಾಳ ಬಿಸಿ ಇರುತ್ತಲ್ಲ, ಸೇಮ್ ಹಿಂಗೆ ಟೆಸ್ಟ್ ಚೆಕ್ ಮಾಡೋಕೆ ಸರ್.
ಹ್ಞೂ
ಯಾವಾಗ ಅದು ಹಿಂಗೆ ನೀರು ಹಾಕಿದ್ರೆ ಈ ತರ ಆಗುತ್ತೆ ಸರ್, ನೀರು ಹತ್ತದಿಲ್ಲ ಸರ್.
ಹಾಂ
ಅವಾಗ ನಾವು ಮುಟ್ಟು ನೋಡ್ಬೋದು, ಆ ತಣ್ಣಗೆ ಇರ್ತೈತಿ.
ಹ್ಞೂ
ಒಂದ್ 2 ತಾಸು ಬಿಟ್ಟು ಇನ್ನು ತೆಗಿಬೇಕು ಸರ್. ತೆಗೆದ್ಮ್ಯಾಗ ಎಲ್ಲ ಇದಾಗಿರ್ತದೆ ಸರ್.
ತೆಗಿಬೋದು. ಹ್ಞೂ ಸರ್ ರೈತರಿಗೆ ಲಾಭ ಇದೆ ಕಂಪ್ಲೀಟಾಗಿ.
ತುಂಬಾ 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 ಲಾಭ ಸರ್. ಅದಕ್ಕೆ ಸರ್ ನನಗೆ ಕೆಲವು ರೈತರು ಕೇಳ್ತಾರೆ ಸರ್, ಇದನ್ನ ಬನ್ನಿ ಸರ್ ನೋಡ್ಬರ್ರಿ, ಈ ಇಡ್ಲಿ ಹೆಂಗ್ ಸರ್ ಬಳಕೆ ಮಾಡೋದು ಅಂತಾರೆ ಸರ್.
ಹ್ಞೂ
ಇದನ್ನ ನಾವು ಮಾಡ್ಕೊ ಸರ್, ಇಡ್ಲಿನ ಪುಡಿ ಮಾಡ್ಬೇಕು ಸರ್. ಇದನ್ನ ಪುಡಿ ಮಾಡ್ಕೊಂಡು ಏನ್ ಸರ್ ಇದನ್ನ ಈ ಎರಡು ತರ ನಾವು ಆರ್ಗಾನಿಕ್ ರೈತರಾದ್ರೆ ನಾನೇನ್ ಮಾಡ್ತೀನಿ ಸರ್, ನಾನೀಗ ಆರ್ಗಾನಿಕ್ ರೈತ ಇದೀನಿ ಸರ್.
ಹ್ಞೂ
ನಾನೇನ್ ಮಾಡ್ತೀನಿ ಅಂದ್ರೆ ಈ ನಮ್ಮ ಎರೆಜಲ ಇದೆ ಸರ್, ಎರೆಜಲದಲ್ಲೇ ನಾನು ಏನ್ ಮಾಡ್ತೀನಿ, ಇಡ್ಲಿನ ಈ ಎರೆಜಲದಲ್ಲಿ ಸರ್ ಇಡ್ಲಿ ಪುಡಿನ ಒಂದ್ 2 ದಿನ ನೆನೆ ಹಾಕ್ತೀನಿ ಸರ್.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಹ್ಞೂ
ಎರೆಜಲ ಇರ್ತಕ್ಕಂಥ sir nutrients, gibberellic acid, amino acid, ಆಮೇಲೆ ವರ್ಮಿ ವಾಶ್ನಲ್ಲಿ ಇರ್ತಕ್ಕಂಥ ಎಲ್ಲಾ ನ್ಯೂಟ್ರಿಯೆಂಟ್ಸ್ಗಳು ಸರ್ ಈ ಇಡ್ಲಿ ಒಳಗಡೆ ಶೇಖರಣೆ ಆಗ್ತಾವು.
ಹ್ಮ್
ಇಡ್ಲಿಗಳನ್ನ ನಾನು ಭೂಮಿಗೆ ಹಾಕೋದ್ರಿಂದ ನಾನು ಇದನ್ನೇ ಮಾಡ್ತೀನಿ, ಎರೆ ಗೊಬ್ಬರ ಜೊತೆಗೆ ಭೂಮಿ ಹಾಕ್ತೀನಿ ಸರ್.
ಹ್ಮ್
ಹಾಕೋದ್ರಿಂದ ನಮ್ಗೆ ನ್ಯೂಟ್ರಿಯೆಂಟ್ಸ್ ಲಭ್ಯ ಸ್ಥಿತಿಯಲ್ಲಿ ಸಿಗುತ್ತೆ ಸರ್.
ಹ್ಮ್
ಇನ್ನು ಕೆಲವ್ರು ಏನ್ ಮಾಡ್ತಾರೆ, ಇಲ್ರಿ ಎರೆಜಲ ಇಲ್ರ ನಾವು ಆರ್ಗಾನಿಕ್ ಮಾಡ್ಕೊಂಡ ರೈತರಿಗೆ ನಾನು ಏನ್ ಹೇಳ್ತೀನಿ ಸರ್, ಈ ಕುಳುಗಳು ಇರ್ತಾವೆ ಸರ್, ಕುಳುಗಳು, ಆ ಕುಳುಗಳನ್ನ ಸರ್ ನಾವು ಏನ್ ಮಾಡ್ಬೇಕು, ನೀರಲ್ಲಿ ಹಾಕ್ಬೇಕು ಸರ್.
ಹ್ಮ್ ಹ್ಮ್ ಹ್ಞೂ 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 ಹ್ಞೂ
ನೀರಲ್ಲಿ ಹಾಕಿ 4-5 ದಿನ ಬಿಟ್ರೆ ಆ ಕುಳುಗಳಿರ್ತಕ್ಕಂಥ ಎಲ್ಲಾ ನ್ಯೂಟ್ರಿಯೆಂಟ್ಸ್ಗಳು ಸರ್ ಏನದಲ್ಲ ಅವೆಲ್ಲ ಏನಾಗ್ತದೆ ನೀರೊಳಗಡೆ ಕಲೆಕ್ಟ್ ಆಗ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ
ಸೇಮ್ ಡಿಕಾಕ್ಷನ್ ಚಾದಾಗ ಆಗ್ತದೆ, ಅದನ್ನ ಆ ನೀರಲ್ಲಿ ಕೂಡ ಹಾಕ್ಬೋದು.
ಹ್ಞೂ
ಇನ್ನೊಂದು ಹಂತದಾಗ ಏನು ಸರ್, ಇಲ್ರಿ ನಾವು ಕೆಮಿಕಲ್ ನಾವು ಇದು ಮಾಡ್ತೀವಿ, ಇದನ್ನ ರಿಚ್ ಮಾಡೋದು ಹೆಂಗ್ರಿ ಅಂದ್ರೆ ಈ ಇದ್ರಾಗೆ ಟ್ರೈಕೋಡರ್ಮ, ಸುಡಮನಸ್ಸು ಅವುಗಳನ್ನೆಲ್ಲ ಹಾಕ್ಬೋದು ಸರ್.
ಹ್ಞೂ
ಆಮೇಲೆ ಈ ನಮ್ಗೇನು ಜಿಂಕ್ ಮಿಕ್ಸರ್ ಅಂತ ಬರ್ತದೆ ಸರ್, ಜಿಂಕು, ಕ್ಯಾಲ್ಸಿಯಂ, ಮ್ಯಾಗ್ನೀಸಿಯಂ ಅದೇನು ಒಂದು ಮಿಕ್ಸರ್ ಬರ್ತದೆ ಸರ್, ಅಂದ್ರೆ ಸಾಯಿಲ್ ಅಪ್ಲಿಕೇಟರ್ ಅಂತ ಕರಿತೇವೆ ಸರ್.
ಹ್ಞೂ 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 ಹ್ಞೂ
ಅಂತ ಗೊಬ್ಬರಗಳನ್ನೆಲ್ಲ ನೀರಲ್ಲಿ ಕಲಸಿ ಆ ಗೊಬ್ಬರದ ನೀರಲ್ಲಿ ಇದನ್ನ ಹಾಕೋದ್ರಿಂದ ಸರ್ ಇದರಲ್ಲಿ ಆ ನ್ಯೂಟ್ರಿಯೆಂಟ್ಸ್ಗಳೆಲ್ಲ ಇದರಲ್ಲಿ ತುಂಬ್ಕೊಂತ ಸರ್. ಇದು ಭೂಮಿ
ಸರ್, ಇದನ್ನ ಅದನ್ನ ಮಿಕ್ಸ್ ಮಾಡಿ ಹಾಕ್ಬೇಕಾ ಅಥವಾ ಇದನ್ನ ಬೇರೆನ ಹಾಕಿರ್ಬೇಕಾ?
ಅದೇ ಸರ್, ಈ ಇಡ್ಲಿ ಆ ನೀರಲ್ಲಿ ಹಾಕಿ ಆ ನೀರಲ್ಲಿ ಇದನ್ನ ಹಾಕ್ಬೇಕು ಸರ್.
ಹಾಂ
ಅವಾಗ ಏನಾಗ್ತದೆ, ಇದು ತೇವಾಂಶ ಜೊತೆಗೆ ನ್ಯೂಟ್ರಿಯೆಂಟ್ಸ್ ನಾವು ಕೊಟ್ಟಂತ ನ್ಯೂಟ್ರಿಯೆಂಟ್ಸ್ ತೇವಾಂಶ ಜೊತೆಗೆ ಇರ್ಕೊಂತ ಸರ್, ಇರ್ಕೊಂತೈತಿ ಭೂಮಿಗೆ.
ಹಾಂ ಇದು ಹಿರ್ಕೊಂಡಿರುತ್ತೆ ಸರ್. ಹಾಂ
ಇದು ತೇವಾಂಶ ಇದ್ರ ಕೆಲಸನ ಸರ್, ಇದ್ರ ಮೇನ್ ಪ್ರಾಪರ್ಟಿ ಸರ್ ತೇವಾಂಶ ಸರ್.
ತೇವಾಂಶ.
ಮಾಯ್ಚರ್ ಇದು ಕಲೆಕ್ಟ್ ಮಾಡ್ಕೊಂತ ಸರ್, ಮಾಯ್ಚರ್ನ ಹಿಡಿದಿಟ್ಕೊಂತೈತಿ, ನೀರಿನ ತೇವಾಂಶ ಹಿಡಿದಿಟ್ಕೊಳ್ಳೋದ್ರಿಂದ ಸರ್ ಇದು ನಮ್ಗೆ ಏನಾಗ್ತದೆ ಭೂಮಿಗೆ ಮತ್ತು ಬೆಳೆಗಳಿಗೆ ತುಂಬಾ ಉತ್ತಮವಾಗಿ ಬರ್ತದೆ ಇದು.
ಹಾಂ ಹಾಂ ಓಹ್.
ಹಾ ಸರ್.
ನೋಡ್ರಿ ಸ್ನೇಹಿತರೆ, ಈ ತರ ನಮ್ಮ ಕೃಷಿ ತ್ಯಾಜ್ಯಗಳನ್ನ ಬಳಸ್ಕೊಂಡು ನಾವ್ ಯಾವ ತರ ಇಡ್ಲಿ ಮಾಡ್ಬೇಕು, ಈ ಇಡ್ಲಿಯಿಂದ ನಮಗೆ ಯಾವ ತರ ಲಾಭ ಐತಿ ಅಂತಂತಂದ್ರ ಅದು ಅವ್ರು ಹೇಳೋ ರೀತಿ ನೋಡಿದ್ರೆ ಅದ್ಭುತ ಆಗೈತಿ. ಇವತ್ತು ನಮ್ದು ಏನಾದ್ರ ಭೂಮಿಯಲ್ಲಿ ಆರ್ಗಾನಿಕ್ ಕಾರ್ಬನ್ ಅಂತಂತಂದು ನಾವ್ ಏನ್ ಹೇಳ್ತೀವಿ, ಅದು ಯಾವ ಪ್ರಮಾಣದಾಗ ಐತಿ, ಅದು ನಮ್ಗೆ ಯಾವ ಕಡೆ ಕಡಿಮೆ ಆಗೈತಿ, ಯಾವ ತರ ನಾವ್ ಒಂದು ಹೆಚ್ಚಿಗೆ ಮಾಡ್ಬೇಕು. ಹೆಚ್ಚಿಗೆ ಮಾಡ್ಬೇಕಪ್ಪ ಅಂದ್ರ ನಮ್ದು ಬೆಳೆ ಒಂದು ಅದ್ಭುತವಾದ ಬೆಳೆ ಬರ್ಬೇಕು, ಒಂದು ಒಳ್ಳೆ ನಾವು ಫಲ ಪಡಿಬೇಕಪ್ಪ ಅಂತಂದ್ರ ಈ ತರ ನಾವು ಕೃಷಿ ತ್ಯಾಜ್ಯಗಳನ್ನ ಸುಡ್ಲಾರ್ದ, ಸುಟ್ರ ಅಲ್ಲಿರುವಂತ ಪೋಷಕಾಂಶ ಹಾಳಾಕತ್ತೆ. ಆದ್ರ ಇಲ್ಲಿ ಈ ತರ ನಾವು ಇದನ್ನ ಬಳಸಿ ಮಾಡೋದ್ರಿಂದ ಆದ್ರ ಅಂದ್ರೆ ಇಡ್ಲಿ ಮಾಡಿ ಇದ್ರ ಜೊತೆಗೆ ನಾವು ನಮ್ಮ ಪೋಷಕಾಂಶಗಳ ಸೆಗಣಿ ಗೊಬ್ಬರ ಆಗಿರ್ಬೋದು ಸರ್, ಬೇರೆ ಬೇರೆ ಏನೇನ್ ಹೇಳ್ಬೋದು ಸರ್ ಇದ್ರಾಗ ಮಿಕ್ಸ್ ಮಾಡಿ ನಾವು ಭೂಮಿ ಕೊಡೋದಂದ್ರೆ?
ಈ ನಾವು ಸಾಯಿಲ್ ಅಪ್ಲಿಕೇಟರ್ ಅಂತ ಏನಿದೆ ಸರ್, ಈಗ zinc, manganese, boron, carbon, calcium, nickel, ನಾವು ಭೂಮಿ ಬೇಕಾದಂತ ಏನಾದವು ಸರ್, ಫೆರಸ್, ಅವೆಲ್ಲವನ್ನು ನಾವೇನು ಈ ಲಘು ಪೋಷಕಾಂಶಗಳು ಅಂತ ಹೇಳ್ತೀವಲ್ಲ, ಸೂಕ್ಷ್ಮ ಪೋಷಕಾಂಶಗಳು, ಟಾನಿಕ್ ಅಂತ ಹೇಳ್ತೀವಿ ಸರ್.
ಹ್ಮ್ ಹ್ಮ್
ಇನ್ನು ಆ ಟಾನಿಕ್ ಎಲ್ಲ ಇದರಲ್ಲಿ ನೀರಲ್ಲಿ ಹಾಕಿ ಇದನ್ನ ನೀರಲ್ಲಿ ಒಂದ್ 2 ದಿನ 3 ದಿನ ನೆಟ್ಬಿಟ್ರೆ ಅದೆಲ್ಲ ನೀರು ಅಬ್ಸರ್ವ್ ಮಾಡ್ಕೊಂತೈತಿ.
ನೀರಲ್ಲಿ ಹಾಕಿ ಮಿಕ್ಸ್ ಮಾಡಿ ಹಾಂ ಹಾಂ
ಅದನ್ನ ನೀವು ಭೂಮಿಗೆ ಗೊಬ್ಬರ ಜೊತೆ ಕೊಟ್ರೆ ನಿಮಗೆ ಪೋಷಕಾಂಶ ಕೊಟ್ಟಾಗುತ್ತೆ, ಇಲ್ಲಿ ತೇವಾಂಶ ಹಿಡ್ದಂಗನಾಗುತ್ತೆ.
ಹಾಂ ಹಾಂ ಹಾಂ
ನಮ್ಗೆ ಒಂದೇ ಇದರಲ್ಲಿ 2-3 ಕೆಲಸಗಳು ನಮ್ಗೆ ಆಗ್ತಾವೆ.
ನೋಡ್ರಿ, ಈ ಮಾಹಿತಿ ನಿಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಶೇರ್ ಮಾಡೋದು ಮರಿಬೇಡ್ರಿ. ಯಾಕಪ್ಪ ಅಂದ್ರೆ ಒಳ್ಳೆ ಒಳ್ಳೆ ಮಾಹಿತಿ ಇದು, ಒಂದು ಅದ್ಭುತ ಮಾಹಿತಿ, ಬಹಳಷ್ಟು ಯುವಕರಿಗೆ ಹೆಲ್ಪ್ ಆಗುತ್ತೆ. ಜೊತೆಗೆ ಇದು ಯಾವ ತರ ಮಾಡ್ಬೋದು ಅಂತ ನೀವು ಯಾವಾಗಾದ್ರೂ ಆನಂದ್ ಸರ್ ಜೊತೆ ಮಾತಾಡಿದ್ರೆ ಅವರು ನಿಮ್ಗೆ ಮಾಹಿತಿನೇ ಕೊಡ್ತಾರ. ಈ ಮಾಹಿತಿಯನ್ನ ನೀವು ಶೇರ್ ಮಾಡೋದು ಮರಿಬೇಡ್ರಿ ಅಂತ ಹೇಳ್ತೀನಿ. ಧನ್ಯವಾದ.
So thank you.